ಒಳ್ಳೆ ಮಂದಿ
ಒಳ್ಳೆ ಮಂದಿ ಎತ್ತೆತ್ತರ ಮಾತಾಡಬಾರ್ದು.
ಹೌದ್.
ಭಗವಂತ ಬಾಯಿ ಕೊಟ್ಟಾನಂದ್ರ ಬಾಯಿ ಬಂಗಾರ ಕಣಿ ಆಗಬೇಕು, ಬಚ್ಚಲು ಕುಣಿ ಆಗಬಾರ್ದು ಅಂತಿರ್ತಾರೆ ಹಿರಿಯರು.
ಹೇಳ್ಯಾರಿಪ್ಪ, ಹೇಳ್ಯಾರ ಹಿರಿಯರ್ ಹೇಳ್ಯಾರ ಮಾತಾ.
ನಮ್ ಓ ಹಿರಿಯ ಗಪ್ಪ ಆಗಲ್ಲ ಹೆಂಗಿಲ್ಲ ನಿನಗೆ ಹೇಳಾಕತ್ತಿದ್ದಿದು
ಯಪ್ಪ ನಿನಗೆ ಓ ಯಪ್ಪ ಇದು ಗಪ್ಪು.
ಅಂದ್ರೆ ಹಾಡ್ಕಿ ಮೇಳನವ್ರಿಗೆ ನಾನು ಮಾತಾಡ್ದೆ ಗಪ್ಪ ಅಂದ್ರೆ ನನ್ನ ಮಾತಿಗೆ ಅನ್ಸ್ಕೋಬೇಕ ನಾನು. ಬಹಳ ಓರ್ ಆಗ್ಬಾರ್ದಪ್ಪ ಅದು. ಮನ್ಯಾಗ ಆಯ್ದಿರ ಅನ್ಸೋದಿಲ್ಲ, ಇಲ್ಲಿ ಬಂದ್ಕೆಂದ ಹಾ ಏನು ಹೇಳಿನ ಇರ್ಲಿ ಪುಣ್ಯಾತ್ಮರೇ,
ಏ ಗಪ್ಪ ಅನ್ನೋದು ಹೆಂಗ್ರಿಪ್ಪ?
ಹೇಳ್ರಿಪ್ಪ.
ಇಲ್ಲಿ ತನ ಒಡ್ಡೋಲಗ ಶಿವಸ್ಥಾನ ಸೇವಾ ಯಾಕಂದ್ರ ಬೇಡದಟ್ಟು ರೊಕ್ಕ ಕೊಟ್ಟು ನಮ್ಮನ್ನ ನಿಮ್ಮ ಊರಿಗೆ ಕರ್ಸಿರಿ, ಮತ್ತ ನೀವೆಲ್ಲ ಅನುಭವದವರೇ ಇದ್ದೀರಿ.
ಕರ್ಸಿರಿ. ಹಾ, ತಿಳಿದವ್ರದಿರಿ.
ಆ ಬೀರ್ ದೇವರ, ಮಾಳಿಂಗರಾಯ, ಅಮೋಘ ಸಿದ್ಧ, ಶರಣರು ಸಂತರು ಮಾಡಿರ್ತಕ್ಕಂಥ ಕೀರ್ತಿಯನ್ನ ನಿಮಗ ಗೊತ್ತಿಲ್ಲದ ವಿಷಯವನ್ನ, ಮುಚ್ಚಿಟ್ಟಂತ ವಿಷಯವನ್ನ ಹೇಳ್ತಾರತ್ತ ನಮ್ಮನ್ನ ಕರೆಸಿರಿ ಪುಣ್ಯಾತ್ಮರೇ.
ಹಾ ಹಾ ಹೌದು, ಕರ್ಸ್ಯಾರಿಪ್ಪ.
ನಾವೇನು ಬಾಳ ಬಲ್ಲವರು ತಿಂಗಿಲ್ಲ.
ಹೌದ್.
ಯಾಕಪ್ಪ ಅಂತಂದ್ರ ಈ ಸಂಗೀತ ಆಧ್ಯಾತ್ಮ ಕಲೆ ಅನ್ನೋದೇನದಲ್ಲ ಬಹಳ ದೊಡ್ಡ ಸಾಗರದ ಬೀರು.
ಹಾ ಹೌದ್ ಹೌದು, ಐತಲ್ರಿಪ್ಪ ದೊಡ್ಡ ಸಾಗರ.
ಹಿರಿಯರಂತಿರ್ತಾರ ನೋಡು, ಶಾಣೆ ಶಾಣೆ ಪಂಡಿತರು ಕೂಡಿರಿ ಹಾಡಿ ಹೇಳುವೆ ಸಭಾದಲ್ಲಿ, ಯಾರಿಗೆ ಹತ್ತಿಲ್ಲೋ ಹಾಲು ಮತ್ತದ ನೆಲೆ, ನೆಲೆಯ ನೋಡಕ ಬಂದು ಕಲಿಯುಗದಾಗ ಜನ ಕೆಡಿಸಿಕೊಂಡಾರು ತಮ್ಮ ತಲಿ.
ಹಾ ಹಾ ಸಭಾದಲ್ಲಿ ನೆಲಿ ನೆಲಿ ತೆಲಿ ತೆಲಿ
ಯಾರಿಗಾರ ಹತ್ತಿರನು ಪರಿಪೂರ್ಣ ಯಾರಿಗೆ ಗೊತ್ತಿಲ್ಲ.
ಏನಪ್ಪ ಅದು?
ಯಾರಿಗೆ ತಿಳಿದಿಲ್ಲ.
ಹಿರಿಯರಂತಿರ್ತಾರೆ, ಹಿಂದಕಿನ ಹಿರಿಯರು ಹಾಡ್ತಿದ್ರು ನೋಡು, ಕುಡುಗೋಲಿಗೆ ವರಿ ಇಲ್ಲತ್ತ, ಕುರುಬರ ಹಾಡಿಗೆ ನೆಲಿ ಇಲ್ಲ.
ಹೆಂಗ್ರಿಪ್ಪ? ಹೌದಾ, ಮೊದಲಿನ ಹಿರಿಯರು ಹಾಡ್ತಿದ್ರು.
ಕುಡುಗೋಲಿಗೆ ವರಿ ಇಲ್ಲ, ಕುರುಬರ ಹಾಡಿಗೆ ನೆಲಿ ಇಲ್ಲ.
ಹಾ ಹಾ
ಮಾರ್ಗಾಡುವ ಹೊತ್ನ್ಯಾಗ ಅಚ್ಚ ಕಡೆ ಸೋಮಣ್ಣನು ಹಾಡ್ತಾನ, ಈಚೆ ಕಡೆ ನಮ್ಮ ಮಾತಿನೂ ಹಾಡ್ತಾರ.
ಹಾ
ಏನತ್ತ?
ಏನತ್ರಿಪ್ಪ?
ನಮ್ಮ ದೇವರ ಮಾರಾಗೋ ಬಂದು ಎಲ್ಲಿಗೆ ನಿಂತಾವೋ, ದೇವಿ ಸಿದ್ಧರ ಮಾರಾಗೋ ಹಾಡಿದ್ರೆ ಇನ್ನ ಮುಂದೆ ಉಳ್ದಾವೆ, ಇನ್ನ ಮುಂದೆ ಉಳ್ದಾವೆ, ಯಾವತ್ತೂ ಮುಗುದಿಲ್ಲ.
ನಿಂತಾವು, ನಾ ಮುಂದೆ ಉಳ್ದಾವು, ಒಟ್ಟ ಮುಗುದಿಲ್ಲಪ್ಪ.
ಮುಗಿಲಾರ್ದಂತ ಕೀರ್ತಿಯನ್ನು ಅವರು ಮಾಡಿಟ್ಟಾರ.
ಹೌದ್ ಹೌದು, ಮಾಡಿಟ್ಟಾರಿಪ್ಪ.
ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ ಮುಗಿಲಾರ್ದಂತ ಕೀರ್ತಿಯನ್ನು ಮಾಡಿಟ್ಟಾರ.
ಹಾ ಹಾ ಇಟ್ಟಾರಲ್ರಿಪ್ಪ.
ಅದಕ್ಕಾಗಿ ಅವರು ಹಳ್ಳಿ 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 ಗುಡಿ ಕಟ್ಟಿ ಅವರು ಅಡವ್ಯಾಗ ಸಹಿತ ನೋಡು ಬೈಲು ಕುರಿಗಾರ ಅಂತ ಕಡೆ ಚಿಕ್ಕೋಡಿ ಭಾಗದವ್ರು ಬೈಲು ಕುರಿಗಾರ ಅಂತ ಬಂದ್ರಪ್ಪ ಅಂತಂದ್ರೆ ಬೀರುಬಾನ ಹಬ್ಬ ಹಾಕ್ತಾರ, ವಿಠ್ಠಲ ಬೀರದೇವ್ರ ಹಬ್ಬ ಹಾಕ್ತಾರ, ಮಂಗರಾಯ ಸಿದ್ದನ ಹಬ್ಬ ಹಾಕ್ತಾರ, ಮಾಳಿಂಗರಾಯನ ಹಬ್ಬ ಹಾಕ್ತಾರ.
ಹಾ ಹಾ ಹಾಕ್ತಾರಲ್ರಿ. ಹೌದಾ? ಹೌದ್.
ಅವ್ರ ಮನಿಯಲ್ಲಿರೋ ಮಾರೆಲ್ಲಿರೋ ಕುನಿಲ್ಲ ಕರೆ ದೇವ್ರನ್ನ ಮರೆತ ಅವ್ರು ನಡೆದಿಲ್ಲ.
ಇಲ್ಲಿಪ್ಪ, ಇಲ್ಲ.
ಅಂತ ಕೀರ್ತಿಯನ್ನು ಅವ್ರು ಮಾಡ್ಯಾರಪ್ಪ ಅಂತಂದ್ರ ಅಂತ ಸತ್ಯವಂತರ ಕಥಾಸಾರವನ್ನ ನಾವು ಹೇಳುವುದದ ನಮ್ಮ ಗುರು ನಮಗ್ ಬುದ್ಧಿ ಕೊಟ್ಟಾಟು
ನಮಗ್ ತಿಳಿದಟ್ಟು ಹೇಳೋದಿಪ್ಪ.
ತಿಳಿದಟ್ಟು ಹೇಳುದಲ್ಲ.
ಹೌದಾ?
ಬಾಳ ಬಲ್ಲವ್ರು ಏನಿರ್ಲಿಲ್ಲ, ಎಲ್ಲರೂ ಬಹಳ ಸಣ್ಣವರದೇವಿ, ಸಣ್ಣವರಾಗಿ ಹೋಗ್ಬೇಕಾಗ್ಯದ.
ಹಾ ಹೌದು,
ಇಲ್ಲಿ ಭೂಮಿ ಮೇಲೆ ಬಂದ ಬಳಿಕ ಎಲ್ಲರೂ ಸಣ್ಣವರಾಗಿ ಹೋಗ್ಬೇಕಾಗ್ಯದ.
ಹೋಗ್ಬೇಕಾಗ್ಯದಿಪ್ಪ.
ಅಗಾಳೆ ಮುಂದಿನ ಪದದೊಳಗ ನಮ್ಮ ಸರಜೋಡಿ ಕಲಾವಂತರು, ಮನಗುಳಿ ಕಲಾವಂತರು ಯಾವ ವಿಷಯವನ್ನು ವಿಸ್ತಾರ ಮಾಡಿ ಹೇಳಿ ಬೆಳೆಸ್ತಾರಲ್ಲ, ಆ ರೀತಿ ನಾವು ಹೋಗೋನು ಅನ್ನುವಂತ ಮಾತನ್ನು ಹೇಳದಕ್ಕ ನಮ್ಮ ಬುಳ್ಳಪ್ಪ ಮಾಸ್ತಾರು
ಹಾ ಏನ್ ಹೇಳಿದ್ರಿಪ್ಪ ಬುಳ್ಳಪ್ಪ ಮಾಸ್ತರು?
ಮಾತಾಡ್ಕೋತ ಮಾತಾಡ್ಕೋತ ಬಂದ ಅವರು ಆ ಸರಜೋಡಿ ಕಲಾವಂತರು ಗುರುಗಳಿಗೆ ಶಾಸ್ತ್ರೀಜಿಗಳಿಗೆ ನಾವು ಏನು ಅನ್ನೋದಿಲ್ಲ, ಅವ್ರು ಯಾವ ರೀತಿ ಬೆಳೆಸ್ತಾರಲ್ಲ ಹಂಗ ಹೋಗೋನು ಅನ್ನುವಂತ ಮಾತು ಹೇಳಿದ್ರು.
ಹಂಗ ಹಾ
ಸಿದ್ಧರು, ಶರಣರು, ಮಹಾತ್ಮರು, ಸಂತರು ಜಗತ್ತಿದಾಗ ಆ ಅಳಿಲಾರ್ದಂತ ಪೌಡ್ ಮಾಡಿಟ್ಟಾರ.
ಹೌದು,
ಕಾಕ ಗಪ್ಪಾಗಪ್ಪ ನಿಂಗ್.
ಅವ ಗಪ್ಪಾಗಲ್ಲ ಹೇಳ್ರಿ.
ಶರಣರು ಇಲ್ರಿ ಹೇಳಿ ಹೇಳತ್ ಇವ ನವ ಇವಾಗ ಅವ ಸಾತ್ ಕೊಡವ.
ಬಾ ಮತ್ತೆ ನೀನೇ ಮಾತಾಡ ಬಾ.
ಎಲ್ಲಿ ಹಿರಿಯರದಿರಪ್ಪ, ದಯವಿಟ್ಟು ಗಪ್ಪಾರಿ.
ಏಪ ಹೊಡೆದಿವಪ್ಪ ಮತ್ತ.
ಎಲ್ಲಿ ಮುಗಿಸ್ರಿ, ಶಾಂತ ಆಗ್ರಿ.
ಏ ಬಿಡು ಮರ.
ಬೀರು, ಈ ಹಾಲ ಮತದಲ್ಲಿ ಅನೇಕ ಮಂದಿ ಅನೇಕ ರೀತಿ ಪಾವಡ್ ಮಾಡಿ ಹೋಗ್ಯಾರ.
ಏನೈತಿಪ್ಪ? ಹೌದು, ಹೆಂಗ್ರಿಪ್ಪ ಅದು?
ಈ ಹಾಲ ಮತ್ತಲ್ಲಿ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ಮಹಾಪುರುಷ, ಯುಗ ಪುರುಷ,
ಆಹಾ
ಒಬ್ಬ ದೇವಮಾನವ, ಮಹಾನ್ ಸೂರ, ಕ್ರಾಂತಿಕಾರಿ ಹುಟ್ಟಿ ಬಂದ ಸಂಗೊಳ್ಳಿ ರಾಯಣ್ಣ ನಿಮಗೆಲ್ಲರಿಗೂ ಚಿರಪರಿಚಿತನೇ ಅದಾನ.
ಹೌದು, ಅದಾನ್ರಿಪ್ಪ, ಅದಾನ.
ಸಂಗೊಳ್ಳಿ ರಾಯಣ್ಣ ಬೆಳೆದಂತ ಸಂಸ್ಥಾನ ಯಾವುದು?
ಯಾವಾದ್ರಿಪ್ಪ?
ಕಿತ್ತೂರು ನಾಡ, ಕಿತ್ತೂರು ಚೆನ್ನಮ್ಮನ ಸಂಸ್ಥಾನ.
ಹೌದು,
ಆ ಕಿತ್ ಮಾಳಪ್ಪ ಅದ, ಬೀರಪ್ಪ ಅದ, ಮತ್ತೆ ನಿಮ್ಮ ಮನೆಯವ್ರದ್ದು ಹೇಳಿ ಏನೇ ಹಂಗೆ ಅಂಬಲಿ ಅದು
ಆ ಮುತ್ತಂದ ಹೇಳ್ರಿ ತಿನ್ನ.
ಕಪ್ಪಾಗೋ ಹಿರೇ ಮಾಳಪ್ಪ ಮಾಳ ನಿನ್ಗೇನು ಶಾಪ್ ಕೊಟ್ಟಾರ ಏನವರು? ಹುಚ್ಚರ್ ಶಾಂತಿಪ್ಪ ಇದು. ಹಿರಿಯರ್ ಗಪ್ಪಾರಿ, ಇಲ್ಲ ಮುಗಿಸ್ಬಿಡ್ರಿ, ಇದು ಮುಗಿಸ್ಬಿಡ್ರಿ.
ಎಲ್ಲೊಬ್ರು ಬಂದಿರ್ತಾರೆ.
ನೀವು ನೀವೇ ಗಪ್ ಕೂತು ಬಿಡ್ರಿ, ನಾವೇ ಶಾಣ್ಯರಾಗ ಮತ್ತೆ ಏನ್ ಮಾಡೋದು?
ಹೌದು, ಇಲ್ಲೇ ಬಂದಿರ್ತಾರ್ರಿ.
ಎರಡು ಮ್ಯಾಳ್ನವ್ರಿಗೆ ಒಂದು ವಿಷಯ ಇಟ್ಕೋರಿ,
ಹಾ ಹಾ
ದಾನ ಧರ್ಮ.
ಹಾ ವಿಷಯನೇ ಇಡ್ತೇವ್ರಿ ಈಗ.
ಏ ಬೇಡ ಕಕ್ಕ, ಬೇಡ, ಹೊಡಿ ಬಿಡುವಪ್ಪ.
ಇಲ್ಲಿ ಕೂಡ್ರಪ್ಪ, ಕೂಡ್ರಿ ಕೂಡ್ರಿ.
ಕೊಡ್ರಿಪ್ಪ ಕೊಡ್ರಿ.
ಗಪಾರಿ ಗಪಾರಿ ಬೀರು.
ಏನೈತಿಪ್ಪ?
ಬೆಳಗಾವಿ ಜಿಲ್ಲೆಯಲ್ಲಿ ಕಿತ್ತೂರು ಸಂಸ್ಥಾನದಾಗ ಸಂಗೊಳ್ಳಿ ರಾಯಣ್ಣ ಬೆಳೆದ.
ಬೆಳದಾನ್ರಿಪ್ಪ, ಬೆಳದಾನ.
ಆ ಸಂಗೊಳ್ಳಿ ರಾಯಣ್ಣನ ಸಂಸ್ಥಾನ ಬೆಳೆದಂತ ಸಂಸ್ಥಾನ ಕಿತ್ತೂರು ಸಂಸ್ಥಾನಕ್ಕ ಒಬ್ಬ ಶರಣನ ಶಾಪ ಆಯ್ತು, ಶಾಪ.
ಹೌದಾ? ಹೌದ್ ಹೌದು. ಯಾವ ಶರಣಂದ್ರಿಪ್ಪ?
ಗರಗದ ಮಡಿವಾಳಪ್ಪ ಅಂತ ಅವನ ಹೆಸರ.
ಹೌದು.
ಗರಗದ ಮಡಿವಾಳಪ್ಪನ ಶಾಪ ಆಯ್ತು. ಹಿರಿಯರ್ ನೀವೇ ಗಪ್ ಕೂತ್ ಬಿಡ್ರಿ, ಯಾನು ಮಾಡಂತೀಯಲ್ ಹೊಟ್ಟೆ.
ಅವ್ರ ಹಂಗೆ ಮಾಡಲಕ್ ಬಿಡ್ರಿ, ನೀವು ಗಪ್ ಕುಂದ್ರಿ.
ಒಟ್ರು ಒಂದೊಂದು ಬಿಗುನ್ಯಾಗೆ ಬರ್ತಾರೆ, ಸಸ್ತಾ ಸಿಗ್ತದೆ ಮಾಲ್ ನಿಮ್ ಊರಾಗ ಯಾಂಬಲ್ಲ ನಮ್ಗ.
ನಮ್ಮ ಕಡೆ ಎಪ್ಪತ್ತು ರೂಪಾಯಿ ಅದ್ರಿ, ಈ ಕಡೆ ಐವತ್ತು ರೂಪಾಯಿ ಇರ್ಬೇಕ್ರಿ.
ಗಪ್ಪಾಗ್ರಿ. ಗರಗದ ಮಡಿವಾಳ ಅಂತ ಶರಣ ಬೀರು ಕಿತ್ತೂರದಾಗ ಕಲ್ಮಠ ಅಂತ ಈ ಸದ್ಯ ಹೋಗಿ ನೋಡಿದ್ರು ಕಲ್ಲಿನ ಮಠ.
ಹೌದಾ? ಏನಾಯ್ತಿಪ್ಪ?
ಆಗಿನ ಕಾಲಕ್ಕ ಬಡತನ ಬಾಳವಾಗ ಕಲ್ಲಿನಿಂದ ಮಠ ಕಟ್ಟಿದ್ರು ಅಂದ್ರೆ ಕಲ್ಮಠ ಕಲ್ಮಠ ಅಂತಿದ್ರು ಅವು.
ಹೌದ್ ಹೌದ್ ಹೌದು, ಹತ್ತಿದ್ರಿಪ್ಪ.
ಕಿತ್ತೂರು ಸಂಸ್ಥಾನದಾಗ ಕಲ್ಮಠ ಅಂತ ಒಂದು ಮಠ ಐತಿ.
ಹೌದು.
ಅದೇ ಕಲ್ಮಠದ ಬದಲಾಗಿ ಚೌಕಿ ಮಠ ಅಂತ ಒಂದದ.
ಹಾ ಹಾ, ಚೌಕಿ ಮಠ.
ಆ ಚೌಕಿ ಮಠದೊಳಗ ಬಾಳಿ ಎಲಿ ಒಳಗ ಯಾರೋ ಹಡದು ಒಂದು ಕೂಸಿನ ಹಾಕಿ ಹೋದ್ರು.
ಹೌದು ಹೌದು,
ಚೌಕಿ ಮಠದಾಗ ಬಾಳಿ ಎಲಿ ಒಳಗ ಅನಾಥ ಕೂಸಿನ ಹಾಕಿ ಹೋದ್ರು.
ಹೋಗ್ಯಾರಿಪ್ಪ.
ತಂದೆ ಯಾರನ್ನೋದು ಗೊತ್ತಿಲ್ಲ, ತಾಯಿ ಯಾರನ್ನೋದು ಗೊತ್ತಿಲ್ಲ ಕೂಸಿಗೆ.
ಹೌದು ಹೌದು, ಗೊತ್ತಿಲ್ಲಪ್ಪ.
ಒಬ್ಬ ಹಿರೇ ಮನುಷ್ಯಾಗ ಸಿಗ್ ಸಿಕ್ತ ಕೂಸ, ಯಾರೋ ಅನಾಥ ಕೂಸಿನ ಬಿಟ್ಟು ಹೋಗ್ಯಾರಿ ಗುರುಗಳತ್ತ ಮಹಾರಾಜರತ್ತ ಹೇಳಿ.
ಹಾ ಹಾ, ಹೌದ್.
ಚೆನ್ನಮ್ಮನ ಗಂಡಿದ್ನಲ್ಲ ಮಲ್ಲ ಸರ್ಜಿ ಸರ್ದೇಸಾಯಿ, ಕಿತ್ತೂರು ಚೆನ್ನಮ್ಮನ ಗಂಡ ಮಲ್ಲ ಸರ್ಜಿ ಸರ್ಜಿ ಸರ್ದೇಸಾಯಿ ತಂದ ಆ ಕೂಸಿನ ಕೊಟ್ರು.
ಹಾ ಹಾ, ಹೌದ್
ಅವಾಗ ಆ ಕೂಸಿನ ಬೆಳೆಸಿದ್ರು ಅವ್ರು.
ಹೌದು ಹೌದ್ರಿಪ್ಪ.
ಮುಂದೆ ಕೂಸು ಬೆಳೆದು ದೊಡ್ಡವ ಆದಂಗ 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 ನಾ ಸನ್ಯಾಸಿ ಆಗ್ತೀನಿ, ನಾ ಸನ್ಯಾಸಿ ಆಗ್ತೀನಿ, ನಾ ಪ್ರಪಂಚ ಮಾಡುದಿಲ್ಲ ಅನ್ನಕತ್ತ ಹುಡುಗ.
ಹೌದು ಹೌದು, ಹುಡುಗಲ್ಲ ಕತ್ತೆಪ್ಪ.
ಯಾರು ಕಿತ್ತೂರು ಏನು ಚೌಕಿ ಮಠದಾಗ ಸಿಕ್ಕಿದ್ನಲ್ಲ, ಬಾಳಿಯಲ್ಯಾಗ ಸಿಕ್ಕಿದ್ನಲ್ಲ, ಅವಾಗ ಮಡಿವಾಳಪ್ಪ ಹೆಸರಿಟ್ರು ನಾ ಸನ್ಯಾಸಿ ಅಕ್ಕಿನ ಅನ್ನಕತ್ತ ಹುಡುಗ.
ಹಾ ಹಾ, ಬಾಳಿ ಎಲೆಯಾಗ ಒಟ್ಟು ಬರೇನ ಸನ್ಯಾಸ ಹಾಕಿನ ಅಂತ ಹೇಳಕತ್ತ.
ಸನ್ಯಾಸಿ ಎಲ್ಲ ಅಕ್ಕಿ ಕರೆ ನಿನ್ನ ಆ, ನೀ ಪ್ರಪಂಚ ಮಾಡ್ತೀಯೋ ಏನು ಸನ್ಯಾಸಿ ಅಕ್ಕಿನ ಅಂತ ಬಾಯಿಲೆ ಅಂದ್ರೆ ಉಪಯೋಗ ಇಲ್ಲ.
ಹಾ ಹಾ ಹಾ, ಮಾಡಿ ತೋರಿಸ್ಬೇಕ.
ಸಾಧು ಅಂದ್ರೆ ಏನು ದೊಡ್ಡ ಆಗದ ನೀ ಏನು ಹತ್ತು ಸಾವಿರ ತಿಳ್ಕೊಳಕ್ ಹೋಗ್ಬೇಡ.
ಹೌದಿಪ್ಪ.
ಬರೇ ಸಾಧು ಅಂದ್ರೆ ಅರ್ವಿ ಹಾಕೊಂಡ್ರೆ ಗೊತ್ತಾಗೋದಿಲ್ಲ ಮಗನ, ಒಳಗಿನ ನಾವು ಸಾಧ ಆಗ್ಬೇಕು ಅವಾಗ ಸಾಧು ಅಂದ್ರ ಅವ್ರು.
ಹೌದಾ, ಒಳಗೆ ನಾವು ಸಾದಾ ಆಗ್ಬೇಕ.
ಒಳಗಿನ ನಾವು ಸಾಧ ಆಗ್ಬೇಕು ಅವಾಗ ಸಾಧು.
ಹಾ
ಹಂಗ ನೀ ಸನ್ಯಾಸಕ್ಕಿನಿ, ನಾ ಸಾಧು ಅಕ್ಕಿನಿ ಅಂತ ಅಂತಿ ಕರೆ ಬಾಯಿಲೆ ಕರೆ ನೀನು ಚೆಕ್ ಮಾಡಿ ನೋಡ್ತೇವತ್ತು ಎಷ್ಟೋ ಪರೀಕ್ಷೆ ಮಾಡಿ ನೋಡಿದ್ರು ಮಡಿವಾಳಪ್ಪನ.
ಹೌದ್ ಅಂತಿದ ಕರೆ. ಹೌದಿಪ್ಪ ಹೌದು.
ಅವಾಗ ಎಲ್ಲ ಪರೀಕ್ಷೆದೊಳಗ ಮಡಿವಾಳಪ್ಪ ಗೆದ್ದ, ಪಾಸಾದ.
ಪಾಸಾದ.
ಕಿತ್ತೂರು ಕಲ್ಮಠಕ್ಕೆ ಇವನು ಪಟ್ಟಗಟ್ಟಬೇಕಂತ ನಿರ್ಣಯ ಮಾಡಿದ್ರು.
ಹೌದಿಪ್ಪ ಹೌದು.
ಏನತ್ತ, ಕಿತ್ತೂರು ಕಲ್ಮಠಕ್ಕೆ ಮಡಿವಾಳಪ್ಪನ ಪಟ್ಟಗಟ್ಟಬೇಕು.
ಪಟ್ಟಗಟ್ಟಬೇಕು.
ಆ ಒಂದು ಮಠದಕ್ಕ ಗುರುಗಳನ್ನ ಪಟ್ಟಗಟ್ಟಬೇಕಾದ್ರ ಗಂಗಾ ನದಿ ನೀರು ಬೇಕು.
ಹೌದು ಹೌದು, ಗಂಗಾ ನದಿ ನೀರು ಬೇಕಿಪ್ಪ.
ಗಂಗಾ ನದಿ ಎಲ್ಲದ ಕಾಶಿ ಪಟ್ಟಣಕ್ಕ ನೀ ಸದ್ಯ ಹೋಗಿ ನೋಡಿದ್ರೆ ಉತ್ತರ ಪ್ರದೇಶದೊಳಗ ಐತಿ.
ಹೌದ್
ಮತ್ತ ಆ ಕಾಶಿಲಿಂದ ನೀರ್ ತರಬೇಕಲ್ಲ ಗಂಗಾ ನದಿ ನೀರ.
ತರಬೇಕಲ್ರಿ.
ಆ ಗಂಗಾ ನದಿ ನೀರು ಇಲ್ಲಿಗೆ ತರಬೇಕಾಗಿತ್ತಪ್ಪ ಅಂತಂದ್ರ ಆಗಿನ ಕಾಲಕ್ಕೆ ನಡ್ಕೋತ ಹೋಗುದು ಮೂರು ತಿಂಗಳಗಟ್ಲೆ ನಡ್ಕೋತ ಹೋಗ್ಕೊಂಡ್ ನಡ್ಕೋತ ಬರುದು.
ಹಾ ಹೌದ್
ನಿನ್ನ ಕಲ್ಮಠಕ್ಕೆ ಪಟ್ಟಗಟ್ಟತೇವೆ ಮಡಿವಾಳಪ್ಪ, ಆ ಕಾಶಿ ಪಟ್ಟಣಕ್ಕೆ ಹೋಗಿ ಗಂಗಾ ನದಿ ನೀರು ತಗೊಂಡು ಬಾ ಅಂತೇಳಿ ಚೆನ್ನಮ್ಮನ ಗಂಡ ಮಲ್ಲ ಸರ್ಜಿ ದೇಸಾಯಿ ಕೊಟ್ಟು ಕಳ್ಸದ.
ಹೌದಾ ಹೌದಿಪ್ಪ.
ನಡ್ಕೋತ ಹೋಗ್ಬೇಕಪ್ಪ ಅಂತಂದ್ರ ಆ ಕಿತ್ತೂರು ಬಗಲಾಗ ಬೆಳವಾಡಿ ಅನ್ನೋ ಊರೈತಿ. ಸದ್ಯ ಹೋಗಿ ನೋಡಿದ್ರ ಬೆಳವಾಡಿ ಮಲ್ಲಮ್ಮನೂರ ಬೆಳವಾಡಿ ಅನ್ನೋ ಊರದ.
ಐತಲ್ರಿ. ಹಾ ಹಾ
ಆ ಬೆಳವಾಡಿ ಬಸಲಿಂಗಪ್ಪನ ಕರ್ಕೊಂಡು ಕಿತ್ತೂರು ಆ ಕಿತ್ತೂರ್ಲಿಂದ ಬಿಟ್ಟಕೆಂದ ಮಡಿವಾಳಪ್ಪ ನಡ್ಕೋತ ಹೋಗಿ ಆ ಗಂಗಾ ನದಿ ನೀರು ಮೂರು ತಿಂಗಳಿಗೆ ತಗೊಂಡು ಬಂದ.
ಹೌದ್ ಹೌದಿಪ್ಪ ಹೌದಾ.
ನೀ ತಗೊಂಡು ಮುಂದೆ ನಡೆಯೋ, ನಾನು ಬರ್ತೀನಿ ಸಂಸ್ಥಾನಕ್ಕತ್ತೇಳಿ ಅವ ಅಲ್ಲೇ ಉಳಿದ.
ಹಾ
ಸ್ವಲ್ಪ ತಡೆ ದಿನ ನೆರಹೊರ ನೆರಗಿನ ಹೊರ ಹಳ್ಳಿ ಅಡ್ಡಾಡ್ಕೋತ ಹೋದ.
ಹೌದ್ ಹೌದ್ರಿಪ್ಪ.
ಯಾರು ಮಡಿವಾಳಪ್ಪ ಅಡ್ಡಾಡ್ಕೋತ ಹೋಗ್ರೋಡ್ಗೆ ಕಿತ್ತೂರು ಚೆನ್ನಮ್ಮನ ಏನು ಇದ್ದಳಲ್ಲ, ಆ ಕಿತ್ತೂರು ಚೆನ್ನಮ್ಮನ ಗಂಡ ಮಲ್ಲ ಸರ್ಜಿ ದೇಸಾಯಿಗೆ ಇಬ್ರು ಹೆಂಡ್ರು.
ಹಾ ಹಾ ಇಬ್ರು ಹೆಣ್ರಿಪ್ಪ.
ಹಿರಕಿ ರುದ್ರಗೌಡ್ತಿ, ಎರಡನೇದಕ್ಕಿನೇ ಚೆನ್ನಮ್ಮ.
ಹಾ ಹಾ
ಈ ಚೆನ್ನಮ್ಮನ ತವ್ರ ಮನಿ ಕಾಕತಿ, ಕಾಕತಿ ಅಂತ ಬರ್ತದೆ ಅಲ್ಲೇ ಬೆಳಗಾವದ ಕಾಕತಿ.
ಕಾಕತಿ.
ಆ ಊರ ಹೆಸರೇ ಕಾಕತಿ. ಧೂಳಪ್ಪ ದೇಸಾಯಿ ಮಗಳು ಚೆನ್ನಮ್ಮ.
ಹೌದ್
ಆ ಹಿರಿಯಕ್ಕೇನಿದ್ರಲ್ಲ ರುದ್ರಗೌಡ್ತಿಗೆ ಒಬ್ಬನೇ ಒಬ್ಬ ಮಗ ಹುಟ್ಟಿದ್ದ.
ಹೌದಾ
ಅವನ ಹೆಸರ ಶಿವಲಿಂಗ ರುದ್ರ ಸರ್ಜಿ ದೇಸಾಯಿ.
ಹೌದಿಪ್ಪ.
ಅವ ಮಡಿವಾಳಪ್ಪನಂದ್ರ ಒಟ್ಟು ಸೇರ್ತಿದ್ದಿಲ್ಲ, ಒಟ್ಟ ಸೇರ್ತಿದ್ದಿಲ್ಲ ಮಡಿವಾಳಪ್ಪನ.
ಹೌದಾ ಹಾ ಹಾ
ಇವನ್ಯಾಕ ತಂದ ಪಟ್ಟಗಟ್ಟಬೇಕಂತೇಳಿ ಆ ಗಂಗಾ ನದಿ ನೀರು ತಂದು ಮತ್ತೊಬ್ಬ ಸ್ವಾಮಿನ ತಂದಕ್ಕೆಂದು ಕಿತ್ತೂರು ಕಲ್ಲು ಮಠಕ್ಕೆ ಪಟ್ಟಗಟ್ಟದ.
ಹೌದು. ಹೌದಿಪ್ಪ ಹೌದು.
ಪಟ್ಟಗಟ್ಟಿದ ಕೂಡಲೇ ಕೆಟ್ಟ ಸಿಟ್ಟು ಬತ್ತಿ ಇವಂಗ. ಸುದ್ದಿ ಗೊತ್ತಾಯ್ತು ಮಡಿವಾಳಪ್ಪಗ.
ಹಾ ಹಾ
ಸುದ್ದಿ ಗೊತ್ತಾಕೆಂದು ಹೋಗಿ ಬಾಗಲ ಮುಂದೆ ನಿಂದಿರ್ತಾನೆ ಕಿತ್ತೂರು ಸಂಸ್ಥಾನ ಕ್ವಾಟಿಗೋಡಿ ಮುಂದ.
ಹಾ ಹಾ ನಿತ್ಯ ಏನತ್ತಾನಿಪ್ಪ?
ಏ ಮ ಅವಂಗ ದೇಸಾಯಿಗಂತಾನೆ ಯಾರಿಗಿ, ಚೆನ್ನಮ್ಮನ ಮಗ ಇದ್ನಲ್ಲ, ಶಿವಲಿಂಗ ರುದ್ರ ಸರ್ಜಿ ದೇಸಾಯಿಗೆ, ದೇಸಾಯಿ ಬಾಗ್ಲಾ ತರಿಯೋ, ನಿನ್ನ ಜೋಡಿ ಮಾತಾಡ್ಬೇಕಾಗ್ಯದ, ನನ್ನ ನಾಲ್ಕು ಮಾತದಾವ್.
ಹಾ ಹಾ ಯಾರಿಗಿಪ್ಪ? ಹಾ ಹಾ ಹೌದು ಹೌದು, ನಾಲ್ಕು ಮಾತದ ಭಗಲತ್ತರಿ ಮಾತಾಡೋದ.
ಮಾತಾಡುದ ನನ್ನ ಪಟ್ಟುಗಡ್ತೀನಿ ಅಂದ ಅತ್ತ ಅಂದಿದ್ದಿ ಕಿತ್ತೂರು ಕಲ್ಮಠಕ್ಕ.
ಆಹಾ.
ನನ್ನ ಪಟ್ಟುಗಟ್ಟುದು ಬಿಟ್ಟು ಮತ್ತೊಬ್ಬ ಮತ್ತೊಬ್ಬನ ಸ್ವಾಮಿನ ತಂದ ಪಟ್ಟುಗಟ್ಟಿಯಲ್ಲ, ಗಂದಿಗೆ ವಾರದ ಗುರುಸಿದ್ದೇಶ್ವರನ್ ತಂದ ಪಟ್ಟುಗಟ್ಟಿಯಲ್ಲ, ಮಾತಾಡುವುದು ಬಾಗ್ಲಾ ತೆರಿ ಅಂದ.
ಪಟ್ಟಗಟ್ಟಿಯಲ್ಲ, ಅವಾಗ ಏನ್ ಹೇಳ್ತಾನಪ್ಪ?
ಅವ ಮಲ್ಲಮ್ಮನ ಚೆನ್ನಮ್ಮನ ಮಗ ರಾಜ ಬಾಕಲಿಗೆ ಸೈನಿಕರು ನಿಂದಿರ್ಸ್ಕೊಂಡ ಕ್ವಾಟಿಗ್ ಬಾಗ್ಲ ಹಾಕಿ ಬಿಟ್ಟಿದ್ದ, ಯಾರನ್ನೂ ಒಳಗೆ ಬಿಡಬೇಡ ಅಂತ ಹೇಳಿದ್ದ.
ಏನ್ ಹೇಳ್ತಾನ? ಹೌದು.
ಅವಾರ ಕ್ವಾಟಿಗ್ ಗ್ವಾಡಿ ಮ್ಯಾಗ ನಿತ್ತಾನ, ಇವಾರ ತಳಗ ನಿತ್ತಾನ.
ಹೌದಾ? ಹೌದ್.
ಕೆಟ್ಟ ಸೆಟ್ಟು ಬಂದು ಯಾರೋ ಗರ್ಗದ ಮಡ್ಯಾಳಪ್ಪ ಹುಟ್ಟಂತ ಬಟ್ಟಿಯನ್ನೇ ಹರಿದು ಕಿತ್ತೂರು ಕ್ವಾಟಿ ಗ್ವಾಡಿ ಮುಂದೆ ಬೆಂಕಿ ಹಚ್ಚಿ ಸುಟ್ಟ.
ಆಹಾ.
ತಾನ್ ನಿಜ ಬತ್ಲಿ ಆದ.
ಹೌದಿಪ್ಪ ಹೌದು.
ನಿಜ ಬತ್ಲಿ ಆಗಿ ಶಾಪ ಕೊಟ್ಟನತ್ತ ಕಿತ್ತೂರು ಸಂಸ್ಥಾನಕ್ಕ.
ಏನತ್ರಿಪ್ಪ?
ನನ್ನ ಸಿಂಹಾಸನವನ್ನು ಮೋಸದಿಂದ ಯಾವಾಗ ನೀ ಮತ್ತೊಬ್ಬನ ಕುಂದರಿಸಿ ಅಂದ್ರ ಯಾರಿಗೆ?
ಹೌದಾ? ಯಾರಿಗೆ?
ಮಡಿವಾಳಪ್ಪ ತಾನ ಚೆನ್ನಮ್ಮನ ಮಗನಿಗೆ ಶಿವಲಿಂಗ ರುದ್ರ ಸರ್ಜಿ ದೇಸಾಯಿಗೆ.
ಹಾ
ನನ್ನ ನಿರಂಜನ ಪಟ್ಟಾಧಿಕಾರವನ್ನ ನನ್ನ ಸಿಂಹಾಸನವನ್ನು ಯಾವಾಗ ನೀ ತಪ್ಪಿಸಿ ಅಂದ್ರ ನಿನ್ನ ಕಿತ್ತೂರಿನ ಸೌವ ಸಿಂಹಾಸನ ಮ್ಯಾಗ ಮತ್ತೊಬ್ರು ಕುಂದ್ರಂಗಾಗಲಿ ಮಗನೇ ಅನ್ನತ್ತಿವ.
ಹಾ ಹೌದಾ? ಇವ ಶಾಪ ಕೊಡ್ತಾನ.
ಮೂರು ಬಗಸಿ ಮಣ್ಣು ತೂರಿ ಶಾಪ ಕೊಟ್ಟ.
ಹೌದಾ?
ನಾ ಕೊಟ್ರ ಆ ಸಿಂಹಾಸನ ಮ್ಯಾಗ ಮತ್ತೊಬ್ರು ಕುಂದಿರ್ಬೇಕಲ್ಲ ಓ ಮಗನ ಅಂದ್ರ ಮಲ್ಲಮ್ಮನ ಮಗ ಚೆನ್ನಮ್ಮನ ಮಗ.
ಹೌದ್ ಹೌದಿಪ್ಪ ಹೌದು.
ಅವಾಗ ಮ- ಮಡಿವಾಳಪ್ಪ ಅಂತಾನ ಅವನಿಗೆ ಏನತ್ತ?
ಏನತ್ತಾನಿಪ್ಪ?
ನೀ ಜೀವಂತಿದ್ರು ಕುಂದಿರ್ಬೇಕಲ್ಲ ಓ ಮಗನೇ ಆ ಸಿಂಹಾಸನ ಮ್ಯಾಗತ್ತ ಶಾಪ ಕೊಟ್ಟನತ್ತಿವ.
ಹೌದಾ? ನೀ ಜೀವಂತಿದ್ರೆ ಕುಂದಿರ್ಬೇಕಾದ್ರ ಮ್ಯಾಲ.
ನೀ ಜೀವಂತಿದ್ರೆ ಆ ಸಿಂಹಾಸನ ಮ್ಯಾಗ ಕುಂದಿರ್ಬೇಕಲ್ಲ.
ಹಾ ಹಾ
ಬಾಳ ಮೀಸಿ ನಾ ಸೂರ ನಾ ಸೂರ ನಾ ಸೂರತ್ ಮೀಸಿ ತಿರುತಿ, ಮೀಸಿಲ್ಲದಂತ ಹೆಂಗಸು ಕುಂದಿರ್ತಾಳ ಹೋಗ ನಿನ್ನ ಸಿಂಹಾಸನ ಮ್ಯಾಗ.
ಹಾ ಹಾ ಹೌದ್.
ಕಿತ್ತೂರು ಕ್ವಾಟಿ ಒಳಗ ನಾಯಿ ನರಿ ಹಂದಿ ಉಳ್ಳಾಡಂಗಾಗ್ಲಿ ಅತ್ತ ಶಾಪ ಕೊಟ್ಟ ಮಡ್ಯಾಳಪ್ಪ.
ಹೌದಿಪ್ಪ ಹೌದು.
ಅವಾಗ ಅವ ಅಂತಾನ, ಅವಾಗಿನ ಸಂಗೊಳ್ಳಿ ರಾಯಣ್ಣಿನ ಹುಟ್ಟಿದ್ದಿಲ್ಲ, ಇನ್ನ ಸಣ್ಣ ಇದ್ದಿದ್ದಿಲ್ಲ, ಹುಟ್ಟಿದ್ದೇ ಇಲ್ಲವ.
ಏನತ್ತಾನಿಪ್ಪ? ಇನ್ನ ಹುಟ್ಟಿದಿಲ್ಲ ಇಲ್ಲ.
ಅವರಪ್ಪ ಯಾರು?
ಹಾ ಹಾ ಯಾರಿಪ್ಪ?
ಸಂಗೊಳ್ಳಿ ರಾಯಣ್ಣನ ಅಪ್ಪ ಬರ್ಮಪ್ಪಿದ್ದ ಕಿತ್ತೂರು ಸಂಸ್ಥಾನ ಕ್ವಾಟಿ ಒಳಗ.
ಹೌದ್.
ಅವ ಬರ್ಮಪ್ಪ ಹುಲಿ ಹೊಡೆದಾನತ್ತೇಳಿ ರಕ್ತ ಮಾನ್ಯದ ಹೊಲ ದತ್ತದ ಹೊಲ ಕೊಟ್ಟಿದ್ರು ಚೆನ್ನಮ್ಮ.
ಹಾ ಹಾ
ರಕ್ತ ಮಾನ್ಯದ ಹೊಲ ದತ್ತ ಕೊಟ್ಟಿದ್ರು. ಅವ ಕ್ವಾಟಿ ಒಳಗಿರ್ತಿದ್ದ, ಇನ್ನ ರಾಯಣ್ಣ ಹುಟ್ಟಿದ್ದಿಲ್ಲ.
ಇನ್ನ ಹುಟ್ಟಿದಿಲ್ಲಪ್ಪ.
ಅವಾಗ ಚೆನ್ನಮ್ಮನ ಮಗ ಏನಂತಾನ ಶಿವಲಿಂಗ ರುದ್ರ ಸರ್ಜಿ ದೇಸಾಯಿ ಗರಗದ ಮಡ್ಯಾಳಪ್ಪಗ, ಮದ ಏರಿದ ಹುಲಿಯನ್ನೇ ಹರಿದು ತಿನ್ನುವಂತ ಸೂರ್ ನನ್ನ ಕ್ವಾಟಿ ಗ್ವಾಡಿ ಒಳಗದಾರೋ, ನಿನ್ನಂತ ಶಾಪ ಕೊಟ್ರೆ ನನ್ನ ಕ್ವಾಟಿಗೆ ಏನಾಕ್ಕದಂದವ.
ಏನತ್ತಾನಿಪ್ಪ? ಹಾ ಹಾ ಹೌದು ಹೌದ್ರಿಪ್ಪ.
ಅವಾಗ ಗರಗದ ಮಡ್ಯಾಳಪ್ಪ ಶಾಪ ಕೊಟ್ನತ್ತ, ಹುಲಿಯಲ್ಲೋ ಆನಿ ತಿನ್ನವ್ರು ಇರ್ಲಿ ನಿನ್ನ ಕ್ವಾಟಿ ಗೋಡಿಗೆ ಒಳಗ, ನಿನ್ನ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಮತ್ತೊಬ್ರು ಬೋಗಸ್ತಾರ ಹೋಗ ಮಗನ, ನೀ ಬೋಗಸೋದಾಗಬಾರ್ದು, ಸತ್ಯನಾಶ ಆಗಿ ಹೋಗಲ್ ಕ್ವಾಟಿ ಅಂದ.
ಏನತ್ರಿಪ್ಪ? ಹಾ ಹೌದು ಹೌದ್ರಿಪ್ಪ.
ಬತ್ತಲೇ ನಿತ್ತು ಮೂರು ಬಗಸಿ ಮಣ್ಣು ತೂರಿ ಶಾಪ ಕೊಟ್ಟೇನು ಗರಗದ ಮಡ್ಯಾಳಪ್ಪ ಬಂದ.
ಹಾ
ರಾಯಣ್ಣನ ಅಪ್ಪ ಭರಮಪ್ಪಿದ್ದ. ಮುಂದೆ ರಾಯಣ್ಣ ಬಂದ ಕರೆ ಏನು ಮಾಡುದು? ಒಬ್ಬ ಸನ್ಯಾಸಿ ಶಾಪ ತಟ್ಟಿ ಕಿತ್ತೂರು ನಾಡ ಸತ್ಯನಾಸಾಗಿ ಹೋಯ್ತು.
ತಟ್ಟಿ ಹೌದಿಪ್ಪ ಹೌದು.
ಅದಕ್ಕೊಬ್ಬ ಕವಿ ಹೇಳ್ತಾನ ರಾಯಣ್ಣನ ಮ್ಯಾಗ,
ಏನ್ ಹೇಳ್ತಾನಪ್ಪ?
ಬೆಟ್ಟದ ಹುಲಿಯಾಗಿ ಹುಟ್ಟಿ ಬಂದಾನ್ರಿ ಕಟ್ಟ ಹಾಲ ಮತದಾಗ, ಅಂಗರಕ್ಷಕ ಸಂಗೊಳ್ಳಿ ರಾಯಣ್ಣ ಚೆನ್ನವು ತಾಯಿಗೆ ಮಗನಂಗ.
ಆಹಾ ಹೌದು ಹೌದು ಮಗನಂಗ.
ಕಟ್ಟಿಗ್ಯಾನ ಚೋಳ ಮುಟ್ಟಿಗ್ಯಾಗ ಹಿಡಿದರ ಕೊಂಡಿ ಹತ್ತಿ ಅದು ಕಡದಂಗ, ರಾಯಣ್ಣನ ಕೈಯಾಗ ಖಡ್ಗ ಇದ್ದರ ಶಿಖರಕ ಶಿಡಲ ಹೊಡೆದಂಗ.
ಆಹಾ ಹೌದಾ?
ಕಣ್ಣಾಗ ಇಟ್ಟವ್ರನ್ನ ಮಣ್ಣಾಗ ತುಳಿದನಾಗ ಸಣ್ಣಗ ಆಗ್ಯಾರ ಪುಡಿ ಪುಡಿ.
ಪುಡಿ ಪುಡಿ.
ಕಣ್ಣಾಗ ಇಟ್ಟವ್ರನ್ನ ಮಣ್ಣಾಗ ತುಳಿದನ ಸಣ್ಣಗ ಆಗ್ಯಾರ ಪುಡಿ ಪುಡಿ.
ಆಹಾ
ವೈರಿಯ ಜೋಡಿ ಹೋರಾಡುತ್ತಿದ್ದ ಹೋರಾಡಿದಂಗವ ನಾಗರ ಹೇಡಿ.
ನಾಗರ ಹಿಡಿ.
ಅಣ್ಣರಾಯಣ್ಣನು ಮಣ್ಣಾಗಲಿಲ್ಲ ಕಣ್ಣಿಗೆ ನಟ್ಟವು ಮೀಸಿ ಕುಡಿ.
ಕುಡಿ ಕುಡಿ.
ಕತ್ತಿ ಬೀಸಿದರ ಹೊತ್ತಿ ಉರಿತಿತ್ತ ನೆತ್ತಿಗೆ ಬಡಿಯುವಂಗ ಬೆಂಕಿ ಕಿಡಿ.
ಕಿಡಿ ಕಿಡಿ.
ಈ ನಾಡಿನ ಸಲುವಾಗಿ ಕಾಡಿನ ತುಂಬ ಸೈನ್ಯ ಕಟ್ಟೆನ ಓಡಾಡಿ, ಬದ್ದ ವೈರಿನ ಒದ್ದ ನಡ ಮುರಿದ ಯುದ್ಧ ಮಾಡ್ಯಾನ ಹೋರಾಡಿ.
ಆಹಾ ಹೋರಾಡಿ ಹೋರಾಡಿ.
ಜೇನಿನ ಹುಟ್ಟಿಗೆ ಬಾಣಿಲೆ ಹೊಡೆದರ ಹುಳುಗೋಳ ಬೆನ್ನ ಹತ್ತಿ ಕಡದಂಗ.
ಆಹಾ
ಜೇನಿನ ಹುಟ್ಟಿಗೆ ಬಾಣಿಲೆ ಹೊಡೆದರ ಹುಳುಗೋಳ ಬೆನ್ನ ಹತ್ತಿ ಕಡದಂಗ.
ಕಡ್ದಂಗ.
ಸಂಗೊಳ್ಳಿ ರಾಯಣ್ಣ ಸಂಘಟನೆ ಮಾಡ್ಯಾನ ಹಳ್ಳಿ ಹಳ್ಳಿ ಪ್ಯಾಟಿ ಬಿಡದಂಗ.
ಹೌದು ಹೌದ್ರಿಪ್ಪ.
ಸಂಗೊಳ್ಳಿ ರಾಯಣ್ಣ ನಾವು ನೀವು ಹುಟ್ಟಿ ಬಂದಾಗ ಗುಂಡ ಗೋಲಿ ಚೆಂಡ ಬಗರಿ ಏನೇನೋ ಆಡೇವ್ ಕರೆ.
ಹೌದ್.
ಆದ್ರ ರಾಯಣ್ಣ ಹುಟ್ಟಿ ಬರೋಕಿನ ಮ ತಾಯಿ ಹೊಟ್ಟಿ ಒಳಗಿಂದ ಹುಟ್ಟಿ ಹೊರಗೆ ಬಂದ ಕೂಡಲೇ ಕಡಗನೆ ಹಿಡನತ್ತವ.
ಹೌದಿಪ್ಪ.
ಅದಕ್ಕ ಪುಣ್ಯಾತ್ಮರೇ ಅಂತಿಂತ ವೀರರು ಸೂರರು ಸಂತರು ಮಹಾತ್ಮರು ತುಳಿದಂತ ಪುಣ್ಯ ಭೂಮಿ ಈ ಬೆಳಗಾವಿ ಜಿಲ್ಲೆ ಅದ.
ಹೌದ್ ಐತ್ರಿಪ್ಪ.
ಅಂತ ಒಂದು ಜಿಲ್ಲೆಯಲ್ಲಿ ಅಂತ ಮಹಾನುಭಾವರು ಮೇಲಾಗಿ ನಮ್ಮ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಯಾರು ಬೇರು?
ಹೌದ್ ಹೌದ. ಆಹಾ ಯಾರಿಪ್ಪ?
ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಕಕ್ಕಳ ಮೇಲಿ ಆ ಯಾರು ನಾಗ ನಾಗಮ್ಮ ಲಚ್ಚಪ್ಪನ ಹೊಟ್ಟೆಲಿ ಹುಟ್ಟಿ ಬಂದ ಯಾರು? ಲಚ್ಚಾಣ ಸಿದ್ದಪ್ಪ ಮುತ್ಯ.
ಹೌದು.
ಆ ಲಚ್ಚಾಣ ಸಿದ್ದಪ್ಪ ಮುತ್ಯನ ಪರಮ ಶಿಷ್ಯನೇ ಮುಗುಳಕೋಡಿ ಯಲ್ಲಪ್ಪ ಮುತ್ಯ.
ಹೌದಿಪ್ಪ ಹೌದು.
ಆ ಎಲ್ಲಾ ಲಿಂಗ ಮುತ್ಯ ಬಿಟ್ಟು ಬಂದು ಇದೇ ರಾಯಬಾಗ ತಾಲೂಕು ನೆನೆದಂತ ಒಂದು ಪವಿತ್ರ ಸ್ಥಾನ ಅದ.
ಐತ್ರಿಪ್ಪ ಐತಿ.
ಅದಕ್ಕೆ ನಾವು ಹೋದ ಪಳೆದೊಳಗೆ ಹೇಳಿ ನೋಡು, ಶರಣರು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ.
ಹೌದು ಹೌದ್ರಿಪ್ಪ.
ಅವರು ಪಾದ ಇಟ್ಟಪ್ಪ ಅಂತಂದ್ರ ಆ ಜಾಗ ಸಹಿತ ಪಾವನ ಮಾಡ್ತಾರತ್ತ.
ಹೌದು ಹೌದು ಪಾವನ ಹಾಕದಿಪ್ಪ.
ಮಹಾತ್ಮರು ಪಾದಿಟ್ಟ ನೆಲ ಪಾವನ ಮಾಡ್ತಾರ, ಲಪಂಗರು ಪಾದಿಟ್ಟ ಕಡೆ ದುಸ್ಗಾಲ ಕೆಡುತ್ತಾರ.
ಹೌದ. ಹೌದಾ? ಎಂತ ಲಪಂಗ್ರು ಕೂತಿರ್ತಾರಲ್ಲ ನಮ್ಮ ಸದೇನಂತವ್ರು.
ಹಂಗ ಶರಣರಿಗೆ ಮನುಷ್ಯರಿಗೆ ವ್ಯತ್ಯಾಸ ಅದ.
ಹಾ
ಬೀರದೇವರು ಕ್ವಾಣೇಶ್ವರ ದೈತನನ್ನ ಮರ್ದನ ಮಾಡಿ ಕ್ವಾಣ ಬಿದ್ದಲ್ಲಿ ಕ್ವಾಣೂರ, ರುಂಡು ಬಿದ್ದಲ್ಲಿ ಮುಂಡಗನೂರ, ಕಳ್ಳು ಬಿದ್ದಲ್ಲಿ ಕಳ್ಳಿಗುತ್ತಿ.
ಆಹಾ.
ಆ ಕ್ವಾಣಿನ ಮೇಲೆ ಬೀರದೇವ್ರು ನೆನೆಸಿ ಬೀರದೇವ್ರು ತನ್ನ ಕೈಯೊಳಗ ಆಯುಧವನ್ನ ಒಗದ ಜಾಗ ಬೀಸಿ ಬಂದು ಎಲ್ಲಿ ಬಿತ್ತು? ಆಲಕನೂರಕ್ಕೆ ಬಿತ್ತು.
ಹೌದಿಪ್ಪ, ಹೌದು.
ಆ ಬೀರದೇವರ ಆಲಕ್ ಅಲಗ ಬಿದ್ದಂತ ಜಾಗ ಆಲಕನೂರ ಆಯ್ತು.
ಆಗ್ಯದಲ್ರಿಪ್ಪ,
ಅದು ಸಹಿತ ಧರ್ಮಕ್ಷೇತ್ರ ಆಯ್ತಿಲ್ಲ.
ಆಗ್ಯದಲ್ರಿ.
ಮತ್ತ ಅಂತ ಶರಣರು ಒಂದೊಂದು ಆಯುಧ ಒಗದು ಒಗದಂತ ಜಾಗ ಸಹಿತ ಧರ್ಮಕ್ಷೇತ್ರ ಮಾಡಿಟ್ಟಾರಪ್ಪ ಅಂತಂದ್ರ ಅವ್ರನ್ನ ಸಾಯುತನ ಹೊಗಳಿದ್ರು ನಮ್ಮ ಕರ್ಮ ತೊಳ್ಕೋಬೇಕಾಗ್ಯದ.
ಹಾ. ಹೌದ್ ಹೌದ್ರಿಪ್ಪ.
ಬೀರ್ದೇವ್ರ ಜಾತ್ರೆ, ಮಾಳಿಂಗರಾಯನ ಜಾತ್ರೆ, ಅಮೋಘ ಸಿದ್ಧನ ಜಾತ್ರೆ, ನೀವೆಲ್ಲ ಪ್ರಪಂಚ ಮರೆತು ನೀವೆಲ್ಲ ರಗಡ ಶ್ರೀಮಂತರೇ ಇದ್ದೀರಿ.
ಇದ್ದಿರಿ ಕರೆ.
ಎಷ್ಟೋ ಸಾವಿರಾರು ಟನ್ ಗಟ್ಲೆ ಕಬ್ಬು ಬೆಳಿತೀರಿ.
ಹೌದ್.
ಅದನ್ನೆಲ್ಲ ಬೆಳೆದ್ರು ಕೂಡ ಇಲ್ಲಿ ಆ ಬೀರ್ದೇವ್ರ ಜಾತ್ರೆ ಯಾಕೆ ಮಾಡ್ತೀರಪ್ಪ ಅಂತಂದ್ರ ಪ್ರಪಂಚದಾಗ ಸಾಕಷ್ಟು ತಪ್ಪಾಗ್ಯಾವ, ಸಾಕಷ್ಟು ಏನೇನೋ ಕರ್ಮ ಮಾಡೇವಿ.
ಆಗ್ಯಾವಲ್ರಿ. ಮಾಡೇವು.
ಆ ಮಾಡಿದ ಕರ್ಮವನ್ನು ಬೀರ್ದೇವ್ರ ಪಾದಕ್ಕೆ ಹಾಕಿ, ಮಾಡಿದ ಕರ್ಮವನ್ನು ಅಮೋಘ ಸಿದ್ಧನ ಪಾದಕ್ಕೆ ಹಾಕಿ, ಭಗವಂತ ಬೀರದೇವರ ಅಮೋಘ ಸಿದ್ಧ, ಮಂಗರಾಯ ಸಿದ್ಧ, ಮಾಳಿಂಗರಾಯ ನಮಗ ಪುಣ್ಯದ ಗಂಟೆ ಕೊಡು, ನಮ್ಮ ಪ್ರಪಂಚದಾಗ ಸುಖ ಸಮೃದ್ಧಿ ಶಾಂತಿ ನೆಮ್ಮದಿಯನ್ನು ಕೊಟ್ಟು ನಮ್ಮ ಕರ್ಮವನ್ನ ಕಳಿ ತಂದೆ ಅಂತ ಆ ಭಗವಂತನ ಬಳಿ ಬೇಡ್ಕೊಳಕ ಬಂದು ಕೂಡಿ ಹೊರತಾಗಿ ದಾಂಧಲಿ ಮಾಡಿ ಹೋಗಾಕ ಬಂದಿಲ್ಲ.
ಹಾಕಿ ಹೌದ್. ಹಾ. ಹೌದ್. ಹೌದಿಪ್ಪ, ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಆ ನಮ್ಮ ಬುಳ್ಳಪ್ಪ ಮಾಸ್ತಾರ್ಗ ಬುಳ್ಳಪ್ಪ ಮಾಸ್ತಾರ್ಗ ಹೋದ ಪಾಳ್ಯದೊಳಗೆ ನಾವು ಏನಾದ್ರು ಕೇಳ್ತಾರ ಅಂತ ಅನ್ನುವಂತ, ಯಾಕಂದ್ರ ಅಮೋಘ ಸಿದ್ಧ ಮಾಳಿಂಗರಾಯ ದೇವರಲ್ಲಿ ಬೇದಿ ಇಲ್ಲತ್ ನಾ ಹೇಳಿನ ಕರೆ, ಅವ್ರ ಹೆಚ್ಚ ಇವ್ರು ಕಮ್ಮ ಅನ್ನುವಂತ ವಾದಿಲಿಲ್ಲ.
ಹಾ. ಹೋರಲ್ಲ. ಹೌದ್. ಒಟ್ಟ ಬೇದಿಲ್ಲಿಪ್ಪ. ಹೌದ್.
ಯಾರೂ ಹೆಚ್ಚ ಯಾರೂ ಕಮ್ಮಿಲ್ಲ.
ಹೌದ್.
ಕರೆ ಹೆಚ್ಚ ಕಮ್ಮಿ ಮಾಡವ್ರೆ ನಾವೇ ಕಮ್ಮದೇವಿ.
ಹೌದು, ನಾವೇ ಹೆಚ್ಚ ಕಡಕ ಕಂಬ ಮಾಡ್ತೇವೆ.
ಆ ಒಂದೊಂದು ಊರಾಗ ನಡೆದಿರ್ತದ ವಾದ.
ಏನತ್ರಿಪ್ಪ?
ಆ ಮಾಳಿಂಗರಾಯನ ಮ್ಯಾಳನವ್ರು ಅಮೋಘ ಸಿದ್ಧ ಮ್ಯಾಳ ಅಂತಿರ್ತಾರ.
ಹಾ ಹಾ ಏನತ್ತ?
ನಿಮ್ಮ ದೇವ್ರ ಎಲ್ಲಿ ಹುಟ್ಟ್ಯಾನ ಎಲ್ಲಿ ಬೆಳೆದಾನ, ನಿಮ್ಮ ಅಪ್ಪ ಹುಟ್ಟಿದ್ರೆ ಹೇಳತ್ತ ಅವ್ರ ಅನ್ನೋದ.
ಹಾ, ನಾವೇನನ್ನೋದು?
ನಿಮ್ಮ ಅಪ್ಪ ಹುಟ್ಟಿದ್ರೆ ಹೇಳತ್ತ ಮಾಳಿಂಗರಾಯ ಮ್ಯಾಳನವ್ರು ಅಂತಿರ್ತಾರ.
ಹಾ ಹಾ
ನಿಮ್ಮ ಅಪ್ಪ ಎಲ್ಲಿ ಹುಟ್ಟ್ಯಾನ ಹೇಳುವ ಇವ್ರು ಹತ್ತಿರ್ತಾರ.
ಹೌದು.
ಹಿಂಗ ಅನ್ನೋ ಮಕ್ಳು ಇವ್ರು ದವಾಖಾನ್ಯಾಗ ಹುಟ್ಟ್ಯಾರೋ ಆಂಬುಲೆನ್ಸ್ನ್ಯಾಗ ಹುಟ್ಟಿರ್ತಾರೋ ಇವ್ರಿಗೆ ಗೊತ್ತಿರಂಗಿಲ್ಲ.
ಹೌದು.
ಕರೆ ಅವ್ರಿಗೆ ಅಂತಿರ್ತಾರ ಅವ್ರ ಅಪ್ಪ ಎಲ್ಲಿ ಹುಟ್ಟ್ಯಾನ ಇವ್ರ ಅಪ್ಪ ಎಲ್ಲಿ ಹುಟ್ಟ್ಯಾನ.
ಇವ್ರ ಹೆಂಡತಿ ಹೊಲಕ್ಕೆ ಹುಟ್ಟಿದೆ ಗೊತ್ತಿಲ್ಲ ಇವ್ರಿಗೆ.
ಕರೆ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರ್ ದೇವ್ರ, ರೇವಣ ಸಿದ್ಧ ಅವ್ರ ಕೈಲೇ ಏನು ಕೊಡ್ತಾರಲ್ಲ ಅದು ಬಂಗಾರ ಮಾಡಿಟ್ಟಾರ.
ಹಾ ಹಾ ಹೌದಿಪ್ಪ, ಹೌದು.
ಸಾಯುತನನು ನಮ್ಮ ಜನ್ಮಿರಲ್ತನನು ಅವ್ರ ಕೀರ್ತಿಯನ್ನು ಹಾಡಿದ್ರು ಮುಗಿಲಾರದಂತ ಪಾವಡವನ್ನು ಅವ್ರು ಮಾಡಿಟ್ಟಾರ ಪುಣ್ಯಾತ್ಮರೇ.
ಹೌದಾ?
ಅಂತ ಮಹಾತ್ಮರ ಕೀರ್ತಿಯನ್ನು ಎಷ್ಟೋ ಮುಚ್ಚಿ ಮುಚ್ಚಿ ಹೋಗ್ಯಾವ.
ಹೌದು.
ಅಂತ ಅವ್ರ ಕೀರ್ತಿ ಎಷ್ಟೋ ಎಷ್ಟೋ ಮುಚ್ಚಿ ಹೋಗ್ಯಾವ.
ಹೋಗ್ಯಾವಲ್ರಿಪ್ಪ.
ಆ ಮುಚ್ಚಿ ಅಂತ ಕಥಾಸಾರವನ್ನು ಈ ಜನಕ್ಕ ಮನಮುಟ್ಟುವಂಗ ಬಿಚ್ಚ ಹೇಳುದಲ್ಲ.
ಹೌದ್ ಹೌದಾ.
ನಮ್ಮ ಬುಳ್ಳಪ್ಪ ಮಾಸ್ತರ್ ಅನುಭವಿಗಳದಾರ, ತಿಳ್ಕೊಂಡವ್ರು ಅದಾರ.
ಹೌದು, ತಿಳ್ಕೊಂಡವ್ರ ಅದಾರ,
ನಿಮ್ಮನ್ನ ಅಸಹ್ಯ ಮಾಡುವಂತ ನನ್ನ ಪ್ರಶ್ನೆ ಅಲ್ಲ.
ಅಲ್ರಿಪ್ಪ,
ನಿಮ್ಮ ನೀವಂತೂ ನಮಗ ದುಶ್ಮನ್ ಅಲ್ಲ.
ಒಟ್ಟ ದುಶ್ಮನ ಅಲ್ಲ,
ಮಾಳಿಂಗರಾಯನು ನನಗೆ ವೈರಿ ಅಲ್ಲ, ಬೀರ್ದೇವರು ನನಗೆ ವೈರಿ ಅಲ್ಲ, ಹೊಟ್ಟೆ ವೈರಿ ಅಲ್ಲ.
ನೀವು ನಮ್ಮ ವೈರಿ ಅಲ್ಲ. ಅಲ್ರಿಪ್ಪ.
ನನಗ ಸಂಶಯ ಬಂದಿದ್ದನ್ನ ಈ ಜನರಿಗೆ ತಿಳಿಲಿ ಅನ್ನುವಂತ ವಿಚಾರ ಕೇಳ್ತೀನಿ ಹೊರತಾಗಿ ನಿಮ್ಮನ್ಗ ಪ್ರಶ್ನೆ ಕೇಳಿ ನಿಮ್ಮನ್ನ ಅಸಹ್ಯ ಮಾಡುವಂತ ಭಾವ ನನ್ನಲ್ಲಿ ಹೊಟ್ಟೆ ಇಲ್ಲ.
ಆಹಾ, ಒಟ್ಟ ಇಲ್ರಿಪ್ಪ.
ಕೂಡಿರ್ತಕ್ಕಂಥ ಜನ ಬಹಳ ಲಕ್ಷಿಟ್ಟು ಕೇಳ್ರಿ.
ಆಹಾ,
ನನ್ನ ಪ್ರಶ್ನೆ ಏನದ ಬುಳ್ಳಪ್ಪ ಮಾಸ್ತರ್ಗ, ಬೀರ್ದೇವ್ರ ಮಾಳಿಂಗರಾಯನ ಬದ್ದಲಾಗ ನಾ ಪ್ರಶ್ನೆ ಕೇಳ್ಬೇಕು.
ಏನ್ರಿಪ್ಪ ಪ್ರಶ್ನೆ?
ಯಾಕೆ ಅದ್ರಾಗ ಪ್ರಶ್ನೆ ಕೇಳ್ಬೇಕಪ್ಪ ಅಂತಂದ್ರ ಅವ್ರಗ ಅಭ್ಯಾಸ ಅದ್ರಾಗ ಆಗ್ಯದ.
ಆಗ್ಯದಲ್ರಿ.
ಅವ್ರ ಬೀರ್ದೇವ್ರ ಅಮೋಘ ಸಿದ್ಧನ ಬೀರ್ದೇವ್ರ ಮತ್ತು ಮಾಳಿಂಗರಾಯನ ಇತಿಹಾಸವನ್ನ ಅವ್ರು ಹಾಡ್ತಾರಂದ್ರ ಅವ್ರು ಅದ್ರಾಗ ಅಭ್ಯಾಸ ಅದ್ರಾಗ ಮಾಡಿರ್ತಾರ, ಅದ್ರಾಗ ನಾ ಪ್ರಶ್ನೆ ಕೇಳ್ಬೇಕು.
ಹಾಡ್ತಾರಂದ್ರ ಅದ್ರ ತಿಳ್ಕೊಂಡಿರ್ತಾರ ಅವರು.
ತಿಳ್ಕೊಂಡಿರ್ತಾರ. ಅಮೋಘ ಸಿದ್ಧ ಮಾದಣ್ಣ ಮಲಕಾರ ಸಿದ್ಧ ಕೊಂತೆವಾಯಿ ಇದ್ರಾಗ ನಾವು ಅಭ್ಯಾಸ ಮಾಡಿರ್ತೇವೆ, ಇದ್ರಾಗ ನಮ್ಮ ಪ್ರಶ್ನೆ ಅವ್ರು ಕೇಳ್ಬೇಕು.
ಹಾ ಬೇಕಾದಂಗ ಕೇಳಿಪ್ಪ.
ಏನ್ ಕೇಳ ಏನ್ ತಪ್ಪಿಲ್ಲ.
ಹೌದ್.
ನನ್ನ ಪ್ರಶ್ನೆ ಬಹಳ ಲಕ್ಷ್ಯ ಕೇಳಿ ಕೂಡಿರ್ತಕ್ಕಂಥ ಜನ್ ಜನತಾ ಮತ್ತು ಬುಳ್ಳಪ್ಪ ಮಾಸ್ತಾರು.
ಏನ್ರಿಪ್ಪ ಅದು?
ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಹುಲಿಜಂತಿ ಮಾಳಿಂಗರಾಯಿಗ ಮುಂಡಾಸ್ ಆಗ್ತದ.
ಅಕ್ಕದಲ್ರಿ.
ಮಾಳಿಂಗರಾಯ ಹಂಗ ದುಡದ ಹಂಗ ಪಡೆದ, ಅವನು ಭಕ್ತಿಗೆ ಮೆಚ್ಚಿರುವಂತ ಸಾಕ್ಷಾತ್ ಭಗವಂತ ಬಂದು ಮುಂಡಾಸ ಪದವಿಯನ್ನು ಕೊಟ್ಟು ಹೊಕ್ಕನ.
ಹೌದ. ಬಂದು
ಅದಕ್ಕೆ ಜಗತ್ತನ್ನು ಒಪ್ಪ್ಯದ, ನಾನು ಒಪ್ತೀನಿ.
ಹೌದ್
ಯಾಕ ನಾನು ಮಾ ಮಾಳಿಂಗರಾಯನ ಭಕ್ತನೇ ಇದ್ದೀನಿ, ನಾನು ಒಪ್ತೀನಿ ಅದಕ್ಕ.
ಹೌದ್ ಹೌದ್
ಹೌದಿಲ್ಲ? ಆ
ಥೋ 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 ಮುಂಜೆ ಗಪ್ಪ ಮರಾಯ, ಏನ್ ಕಿರ್ಕಿರಿ ಹೋಮರ ನಿಂದು?
ಯಾವಾಗ ಯಾಕೆ ಬರೋಲ್ಲ ಗಪ್ಪರಿ ಇರುವ ಮರ್ಯಾನಿ
ಕಲ್ಲರ್ ಕುಡು ಒಂದು ಹಣಿ ಹಣಿ ಹೊಡ್ಕೋತಿ.
ಜಕ್ಕೋ ಬರ್ತಾಳ ಹೇಳ ನನಗ.
ಥೋ, ಏನ್ ನಿಂದೆ ಕರೆ ಹೇಳಪ್ಪ, ಸುಮ್ಕೊಂದ್ರು.
ಯಾವಾಗ ಯಾಕೆ ಬರೋಲ್ಲ ಯಾಕೆ ಬಿಡು. ಅಲ್ಲಿ ಮಾಳಪ್ಪ ಅಲ್ಲಿ ಭೇಟಿ ಕೊಡ್ತಾರ, ನನಗೂ ಭೇಟಿ ಕೊಡಲ್ಲ ನಿನಗೂ ಭೇಟಿ ಕೊಡಲ್ಲ, ಬರ್ತಾರ ಸುಮ್ಮಿರು ನೀ. ಎಗಡೆ ಇದ್ದಂಗ ಕಾಣ್ತಾನ ಇವನು.
ಆ ಮುತ್ತೆ ಒಯ್ರಿ ಆ ಕಡೆ.
ಇರ್ಲಿ, ಶಾಂತ ಆಗ್ರಿ. ಮಾಳಿಂಗರಾಯಿಗೆ ಬಂದು ಪರಮಾತ್ಮ ಬಂದು ಮುಂಡ ಸುತ್ತಿ ಹೋಗ್ತಾನ.
ಹೌದಾ?
ಜಗತ್ತೇ ಒಪ್ಪದಕ್ಕ ನಾವು ಒಪ್ಪಬೇಕೆ.
ಹೌದಿಪ್ಪ.
ಆ ಬೌಚಿ ಊರಾಗ ಅಮಾಸಿ ಇವತ್ತು ಮಾಡಿದ್ರ ತಿಳ್ಕೊ.
ಹೌದ್ ಹೌದು. ಅಮಾಸೆ ಇವತ್ತು ಮಾಡಿದ್ರೆ ತಿಳ್ಕೋರಿ.
ಉದಾಹರಣೆ ಉದಾಹರಣೆ ಹೇಳಕತ್ತಿ ನಾನು. ದೀಪಾವಳಿ ಅಮಾಸಿ ಬಂದಿರ್ತದ, ಹೌದಿಲ್ಲ?
ಹೌದು ಹೌದು,
ಈ ಸದ್ ಮುಂದೆ ಎಳ್ಳಮಾಸಿ ಎರಡು ದಿನ ಬಂದದ ಕ್ಯಾಲೆಂಡರ್ದಾಗ, ಹೌದಿಲ್ಲ?
ಬಂದದಲ್ರಿ. ಹೌದಾ?
ಆ ಬೌಚಿ ಒಳಗ ಅಮಾಸಿ ಇವತ್ತಿನಂತರ ಮಾಡಿದ್ರಪ್ಪ ಅಂತಂದ್ರ ರಾಯಬಾಗ್ದಾಗ ನಾಳಿಗೆ ಮಾಡಿರ್ತಾರ.
ಹಾ ಹಾ ಹೌದ್
ಬೇಡ ರಾಯಬಾಗ್ದಾಗ ಒಂದಿನ ಪೈಲ ಮಾಡಿದ್ರಪ್ಪ ಅಂತ ಬೌಚಾಗ ಒಂದಿನ ಹಿಂದ್ ಮಾಡಿರ್ತಾರ.
ಹೌದ
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಹುಲಿಜಂತಿಯಲ್ಲಿ ಅದ, ಮಹಾರಾಷ್ಟ್ರ ರಾಜ್ಯದಾಗ ಅದ.
ಹೌದಾ?
ದೀಪಾವಳಿಯನ್ನ ಕರ್ನಾಟಕದ ಮಂದಿ ಒಂದಿನ ಮೊದಲು ಮಾಡಿರ್ತಾರ, ಮಹಾರಾಷ್ಟ್ರ ಮಂದಿ ಒಂದಿನ ಹಿಂದಾಗ್ರೆ ಮಾಡಿರ್ತಾರ ತಿಳ್ಕೊಳ್.
ಹಾ ಹಾ ಹೌದ್ರಿಪ್ಪ.
ಬೇಡ ಮಹಾರಾಷ್ಟ್ರ ಮಂದಿನೇ ಒಂದಿನ ಪೈಲ ಮಾಡಿರ್ತಾರ ದೀಪಾವಳಿ ಅಮಾಸಿ.
ಹಾ ಹಾ
ಆ, ಕರ್ನಾಟಕದಾಗ ಒಂದಿನ ಹಿಂದೆ ಮಾಡಿರ್ತಾರ ತಿಳ್ಕೊ.
ಹೌದ್.
ಆದ್ರ ನನ್ನ ಪ್ರಶ್ನೆ ಏನದ, ಹುಲಿಜಂತಿಯವರು ಯಾವತ್ತ ಅಮಾವಾಸ್ಯೆ ಮಾಡಿರ್ತಾರ ಅಲ್ಲ, ಹುಲಿಜಂತಿ ಊರು ಹಿರಿಯರು ಯಾವತ್ತ ಅಮಾವಾಸ್ಯೆ ಮಾಡಿರ್ತಾರಲ್ಲ, ಅವತ್ತೇ ಬಂದು ಮುಂಡಾಸ ಸುತ್ತಿ ಹೊಕ್ಕನ ಪರಮಾತ್ಮ.
ಹಾ ಹಾ ಹೌದು, ಹೌದ್.
ಆದ್ರ ನನ್ನ ಪ್ರಶ್ನೆ ಏನದ, ಆ, ಈ ಭೂಮಿ ಮ್ಯಾಗಿನ ಜನ ಒಂದೊಂದು ಊರವ್ರು ಒಂದೊಂದ್ ದಿನ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅಮಾವಾಸ್ಯೆ ಮಾಡ್ತೇವೆ ಮಾಡ್ತೇವೆ.
ಏನ್ರಿಪ್ಪ? ಹಿಂದ ಮುಂದ ಮಾಡ್ತಾರ. ಹೌದಾ?
ಆದ್ರ ಹುಲಿಜಂತಿ ಊರು ಪೂಜಾರಿಗಳು ಇವತ್ತೇ ಅಮಾವಾಸ್ಯೆ ಮಾಡ್ಯಾರ ಅನ್ನುವಂಥದ್ದು ಪರಮಾತ್ಮಗ ಹೆಂಗ ಗೊತ್ತ? ಯಾಕ್ರಿ ಹಿರಿಯರ?
ಹೌದಾ?
ನನ್ನ ಪ್ರಶ್ನೆ ಸುಳ್ಳದೇನು?
ಎಲ್ಲಿಪ್ಪ?
ದೇವ್ರಿಗೆ ಟೀಕಾದೇನು ಇಲ್ಲ.
ಇಲ್ಲ.
ಅದುವರ ಸೊಲ್ಲಾಪುರ ಜಿಲ್ಲಾ ಮಹಾರಾಷ್ಟ್ರ ಐತಿ ಹುಲಿಜಂತಿ.
ಹಾ, ಮಹಾರಾಷ್ಟ್ರ ಐತಿ.
ಕರ್ನಾಟಕ ನಾವು ಕರ್ನಾ ಕನ್ನ ಕರ್ನಾಟಕದವ್ರದೇವಿ, ಕನ್ನಡಿಗರದೇವಿ.
ಹೌದಾ?
ಕರ್ನಾಟಕದಾಗ ಒಂದಿನ ಮೊದಲ ದೀಪಾವಳಿ ಮಾಡಿರ್ತೇವೆ ತಿಳ್ಕೊಳಂ, ಮಹಾರಾಷ್ಟ್ರದವ್ರು ಒಂದಿನ ಹಿಂದ್ ಮಾಡಿರ್ತಾರೆ ತಿಳ್ಕೊಳಂ.
ಹೌದಿಪ್ಪ. ಹೌದಾ?
ಆದ್ರ ಹುಲಿಜಂತಿ ಪೂಜಾರಿಗಳು ಎಂದ ಅಮಾಸಿ ಮಾಡಿರ್ತಾರಲ್ಲ ಅವತ್ತೇ ಮುಂಡಾಸ ಆಗ್ತದ.
ಹೌದಾ?
ಹುಲಿಜಂತಿ ಪೂಜಾರಿಗಳು ಇವತ್ತೇ ಅಮಾಸಿ ಮಾಡ್ಯಾರತ್ತೇಳಿ ಪರಮಾತ್ಮ ಮುಂಡಾಸ ಸುತ್ತಾಕ್ ಬರುವಂತ ಪರಮಾತ್ಮಗ ಹೆಂಗ ಗೊತ್ತಾ?
ಇದು ಒಂದೇ ಪ್ರಶ್ನೆ.
ಇದು ಒಂದೇ ಪ್ರಶ್ನೆ ಜನಕ್ಕ ಮತ್ತ ನನಗ, ನನ್ನ ಮನಸ್ಸಿಗೆ, ಜನರ ಮನಸ್ಸಿಗೆ ಹೌದನ್ನುವಂಗ ಬುಳ್ಳಪ್ಪ ಮಾಸ್ತರ್ ಹೇಳ್ತಾನತ್ತ ಕೇಳಿನ ಹೊರತಾಗಿ ನಿಮ್ಮನ್ನು ಟೀಕಾ ಮಾಡಾಕ ಅಲ್ಲ.
ಹಾ, ಹೌದು ಹೌದು ಹೌದು, ನೀವು ದುಸ್ಮಾನ್ ಅಲ್ಲ.
ನೀವು ದುಶ್ಮನ್ ಅಲ್ಲ, ದೇವರು ದುಶ್ಮನ್ ಅಲ್ಲ.
ಹೌದು.
ಗೊತ್ತಿಲ್ಲದಂತ ವಿಷಯನ ಕೇಳಿ ತಿಳ್ಕೊಳ್ಳೋದು ಏನ್ ಜಗಳಿಲ್ಲ ಇದ್ರಾಗ.
ಏ
ಇದ್ರ ಉತ್ತರ ಹೇಳಿ ನನಗೇನು ಕೇಳ್ತೀರಿ ಕೇಳಿ, ಬೇಕಾದ್ರೆ ಕೇಳ್ರಿ.
ಹಾ, ಬೇಕಾದ ಕೇಳ್ರಿ,
ನನ್ನ ಗುರು ನನಗೆ ಎಷ್ಟು ಬುದ್ಧಿ ಕೊಟ್ಟಾನಲ್ಲ, ಎಷ್ಟು ತಿಳಿದ ಅರ್ಥ ಹೇಳಲಾಕ ಪ್ರಯತ್ನ ಮಾಡೋನು ಅನ್ನುವಂತ ಮಾತನ್ನು ಹೇಳುತ್ತಾ ಅತಿಯಾಗಿ ಮಾತುಗಳನ್ನ ಆಡಲಾರೆ.
ನಮಗೆ ಎಷ್ಟು ತಿಳಿದದಲ್ಲ ಹೇಳ್ತಾ
ಇನ್ನೊಂದು ಕೊಡಿರುವಂತ ದೈವ ಆ ಒಂದ ವಿಷಯ ಇಟ್ಟು ಮಾತಾಡ್ರಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ ಬಿರು.
ಹಾ ಹಾ ಹೇಳ್ಯಾರಲ್ರಿಪ್ಪ, ಹೇಳ್ಯಾರು.
ಆ ಜಗತ್ತಿನಲ್ಲಿ ಸಾಕಷ್ಟು ವಿಷಯಗಳು ಅದಾವ.
ಅದಾವಲ್ರಿ.
ಧರ್ಮ, ದಾನ.